Welcome welcome back to my channel. ಏನಂದರೆ ಇವತ್ತು ಅಮಾವಾಸ್ಯೆ ಇರೋ ಕಾರಣ ಸೊ ಬೆಳಗ್ಗೆ ಸ್ವಲ್ಪ ಕೋಲ್ಡ್ ಆಗಿದ್ದಕ್ಕೆ ಲೇಟಾಗಿ ಎದ್ವಿ. ಪಡ್ಡಿಗೆಲ್ಲ ನೆನೆ ಹಾಕಿದ್ದೆ. ಪಡ್ಡಿಗೆ ಚಟ್ನಿ ರೆಡಿ ಮಾಡ್ಕೊಬಿಡೋಣ ಫಸ್ಟು ಅಂಥೇಳಿ ಬೇಗ ಬೇಗ ಚಟ್ನಿ ರೆಡಿ ಮಾಡಿಕೊಂಡೆ. ಚಟ್ನಿ ಎಲ್ಲ ರುಬ್ಕೊಂಡಾದಮೇಲೆ ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಹಾಕ್ಬಿಡೋಣ ಅಂಥೇಳಿ
ನಾನು ಹಾಕಿದೆ ಒಗ್ಗರಣೆನ. ಹೆಂಗೆ ಹಾಕಿ ನೋಡ್ರಿ
ರಾಜುನೇ ಒಗ್ಗರಣೆ ಹಾಕಿದರು. ಅದೇ ನಂಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೇ ಅವರೇ ಮಾಡ್ತಾಯಿದ್ರು.
ನೋಡಿ.
ಚಟ್ನಿನೂ ಅವರೇ ರೆಡಿ ಮಾಡಿಕೊಂಡು ಸೊ ಒಗ್ಗರಣೆನೂ ಅವರೇ ಹಾಕಿಬಿಟ್ರು. ಅದಾದಮೇಲೆ ಪಡ್ಡು ನಾನೇ ಹಾಕ್ತೀನಿ, ನೀನು ಎಣ್ಣೆ ಜಾಸ್ತಿ ಹಾಕ್ತೀಯ ಅಂತಂದರು. ಹಾಗಾಗಿ ಅವರೇ ಪಡ್ಡು ಹಾಕಿದರು. ಅವು ಅದಕ್ಕೆ ಆ ಆ್ಯಂಗಲಲ್ಲಿದ್ದವು ಪಡ್ಡು.
ಹ್ಞೂ ನೋಡಿ, ಆದರೆ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ,
ಬಟ್ ಚೆನ್ನಾಗಿ ಚೆನ್ನಾಗೇ ಇದ್ವು. ಯಾಕಂದರೆ ಫಸ್ಟಿನ ಚೆನ್ನಾಗಿತ್ತು, ನಾನು ಎಣ್ಣೆ ಹಾಕಿದ್ದೆ, ಟೇಸ್ಟ್ ಚೆನ್ನಾಗಿತ್ತು. ಇವ್ರು ಆಮೇಲೆಲ್ಲ ಹೊತ್ತಿ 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 ಕೊಟ್ಟರು.
ಹಚ್ಚಿದೆ ಅಂತ ಹೇಳ್ತಲ್ಲ, ಚೆನ್ನಾಗಿ ಡೀಪ್ ಫ್ರೈ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ ಬಟ್ ಚೆನ್ನಾಗಿತ್ತು. ಪ ಬೆಳಗ್ಗಿನ ಉಪಹಾರ ಪಡ್ಡು ಮಾಡ್ಕೊಂಡು ತಿಂದ್ವಿ, ಮಸ್ತಾಗಿತ್ತು ಪಡ್ಡು. ಹೆಂಗೆ ಚಲೋ ಆಗಿತ್ತಿಲ್ಲ?
ಪಡ್ ನಾನು ಮಾಡಿದ್ನಲ್ಲ, ಮಸ್ತಾಗಿತ್ತು ಪಡ್ಡು ಮಾತ್ರ.
ಹ್ಞೂ ಹ್ಞೂ ಅದೇ ಇವತ್ತು ರಾಜುಂದೆ ಪಡ್ಡು ಮಾಡಿದ್ದೆಲ್ಲ.
ಪಡ್ಡು ಪಡ್ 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 ಥರನೇ ಇದು.
ಹ್ಞೂ ಸೊ ಬರ್ರಿ ಎಲ್ಲರೂ ಪಡ್ಡು ತಿನ್ನೋಣ. ಅದಾದಮೇಲೆ ಅದೇ ಸ್ವಲ್ಪ ಕೋಲ್ಡ್ ಇರೋದಕ್ಕೋಸ್ಕರ ನಮ್ಮಮ್ಮ ಏನು ಹೇಳ್ತಿದ್ಲು ಅಂದರೆ, ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಬಿಸಿ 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 ನೀರು ಹಾಕೋಬಿಡ್ರಿ, ತಲೆ ಹಗುರ ಆಕತಿ. ತಲೆ ಹಗುರ ಆಗಿದ ತಕ್ಷಣವೇ ಏನಾಗುತ್ತೆ, ಈ ಕೋಲ್ಡ್ ಅನ್ನೋದು ನೀರು ಥರ ಹೋಗ್ಬಿಡ್ತೈತಿ, ಮೂಗ್ನ್ಯಾಗ ಶಿಂಬಳ ಥರ ಅಂಥೇಳಿ ಬಿಸಿ ಬಿಸಿ ನೀರು ಹಾಕ್ಸಾರ. ಅದಕ್ಕೆ ಆ ಥರ ಇವ್ನಿಗೆ ಹೇಳ್ದೆ ಹಿಂಗೆ ಮಾಡ್ತಿತ್ತು ನಮ್ಮಮ್ಮ ಅಂತ. ಹಾಗಾಗಿ ಮತ್ತು ಬಾ ಹಂಗಾರೆ ಹಾಕಿ ತಟ್ಟತೇನೆ ತಲೆಗೆ ಎಣ್ಣೆನ ಅಂದು ತಲೆಗೆ ಎಣ್ಣೆ ಹಾಕಿ ತಟ್ಟಿ ಮಸಾಜ್ ಮಾಡಿದ್ರು. ಸೊ ಮಸಾಜ್ ಎಲ್ಲ ಮುಗಿಸ್ಕೊಂಡ್ವಿ. ಒಂಥರ ಆರಾಮ್ ನಿದ್ದೆ ಬರಾಕ್ ಕುಂತ್ಬಿಟ್ಟಿತ್ತು ನನಗಂತೂ. ಇನ್ನೂ ಏನು ಕೆಲಸನೂ ಆಗಿದ್ದಿಲ್ಲ. ಇವನು ಮಾಡೋ ಮಸಾಜಿನ ಹೊಡೆತಕ್ಕೆ ಫುಲ್ ಹಳಾರ್ ಅನ್ಸಾಕುಂತಿತ್ತು ತಲೆ, ಎಷ್ಟು ಲೂಸ್ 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 ಅನ್ಸಾಕುಂತಿತ್ತು.
ಮೊದಲೇ ಲೂಸ್ ಇತ್ತು ತಲೆ, ಇನ್ನೂ ಲೂಸ್ ಆಗ್ಬೋದು.
<laughs> ಹಂಗಲ್ಲ, ಒಂಥರ ವಜ್ಜಿ ವಜ್ಜಿ ಅನಿಸ್ತಾ ಇತ್ತು. ಅದು ಸ್ವಲ್ಪ ಆರಾಮ್ ಅನ್ನಿಸ್ತು. ಹಾಗಾಗಿ ಎಲ್ಲ ಮಸಾಜ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ, ಮಹಾಲಯ ಅಮಾವಾಸ್ಯೆ ಪೂಜೆ.
ಈ ಸ್ನಾನ ಮಾಡಿ ಮಹಾಲಯ ಅಮಾವಾಸ್ಯೆ
ಹ್ಞೂ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಏನು ಮಾಡೋಣ ಅಂತ ಮಾತಾಡ್ಕೊತಾ ಇದ್ದೆ.
ಕಡೆ
ಇವ್ರು ನಂಗೆ ಹೊಟ್ಟೆ ಹಶ್ವಾಗಿಲ್ಲ, ಬೇಡ ಬೇಡ ಅಂದರು. ಆದರೂ ನನ್ನ ಹೊಟ್ಟೆ ಕೇಳಬೇಕಲ್ಲ ಅಂಥೇಳಿ ಬರ್ರಿ ನಾನು ಮುಂದೆ ಹೇಳ್ತೇನಂತ ಏನು ಅಡುಗೆ ಮಾಡಿದೆ ಅಂತ. ಈಗ ನೋಡಿರಿ ಅರ್ಜೆಂಟ್ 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 ಪೂಜೆ ಮಾಡಿ.
ಏನು ಮಾಡಿರ್ಬೋದು ಹೇಳಿ, ಗೆಸ್ ಮಾಡ್ರಿ ಅಂತ. ಏನು ಅಡುಗೆ?
ತಮ್ಲೈನ್ ಆಲ್ಮೋಸ್ಟ್ ಅಲ್ಲಿ ನೀವು ತಮ್ಲೈನ್ ನೋಡಿರ್ತೀರಿ, ಏನು ಅಡುಗೆ ಮಾಡೀನಿ ಅಂತ ಗೊತ್ತೈತಿ.
ಹಾಯ್, ನಮಸ್ತೆ ಎಲ್ಲರಿಗೂ.
ಹ್ಞೂ
Welcome welcome back to my channel. So ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಆರಾಮದೇನೆ ನೋಡ್ರಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮಹಾಲಯ ಅಮಾವಾಸ್ಯೆ ಇದ್ದಿದ್ರಿಂದ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಕೋಲ್ಡ್ ಆಗೈತಿ ಇವತ್ತು. ಸೊ ಹಂಗಾಗಿ ಸ್ವಲ್ಪ ವಾಯ್ಸು ಡಲ್ಲಾಗೆ ಬರತೈತಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಅಡುಗೆ ಮಾಡೋಣ ಅಂಥೇಳಿ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡೇನಿ. ಈಗ ಅಡುಗೆ ಅಡುಗೆ ಮಾಡೋಣ ಬರ್ರಿ. ಏನು ಅಡುಗೆ ಮಾಡೋಣ ಅಂತ ಹೇಳಿದ್ರೆ ಬಿಸಿಬೇಳೆ ಬಾತ್ ಮಾಡಿ ಮತ್ತು ನೈವೇದ್ಯಕ್ಕೆ ಕೊಬ್ಬರಿ ಗಿಣ್ಣ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಕೊಬ್ಬರಿ ಗಿಣ್ಣಕ್ಕೂ ರೆಡಿ ಮಾಡ್ಕೋಬೇಕು. ಮತ್ತು ಬಿಸಿಬೇಳೆ ಬಾತ್ಗೆ ಒಂದು ಮೂರು ವಿಷಿಲ್ ಬೇಳೆ ಬೆಂದೈತಿ. ಈಗ ಅಂತ ಹೇಳಿದ್ರೆ ಕೊಬ್ಬರಿ ಗಿಣ್ಣ ಕೊಬ್ಬರಿ ಗಿಣ್ಣ ಮಾಡಕ್ಕೆ ಫಸ್ಟ್ ರೆಡಿ ಮಾಡ್ಕೊಳಕುಂತೇನೆ ನೋಡ್ರಿ. ಇದು ಕೊಬ್ಬರಿ ತುರ್ದೈತೆ ಒಂದು ಸ್ವಲ್ಪ, ರಾಜು ತುರಿದಿಟ್ಟಿದ್ದಾರೆ ಸ್ವಲ್ಪ. ಸೊ ಸ್ವಲ್ಪ ಹುಷಾರಿಲ್ಲ, ಬೆಳಗ್ಗೆ ತಿಂಡಿನೂ ಪಡ್ಡು ಅವರ ಮಾಡಿಕೊಟ್ರು. ಸೊ ಪಡ್ಡು ಗಿಡ್ಡೆಲ್ಲ ತಿಂದಿದ್ದೆ. ಈ ಕೊಬ್ಬರಿನೂ ಅಷ್ಟೇ, ಮತ್ತು ಸ್ನಾನ ಸ್ನಾನ ಪೂಜೆ ಮಾಡ್ಬೇಕಲ್ಲ ಅನ್ನೋ ಕಾರಣಕ್ಕೆ ರಾಜುನ ಸ್ವಲ್ಪ ಕೊಬ್ಬರಿ ಎಲ್ಲ ತುರಿದಿಟ್ಟಾರಿ. ಇದೊಂದು ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಉಳ್ದಿತ್ತು ಇದಿಷ್ಟು, ಅದಕ್ಕೆ ಅದಿಷ್ಟು ತೆಗೆದು ಬಿಡೋಣ. ಈ ಬಿಸಿಬೇಳೆ ಬಾತ್ಗೂ ಬೇಕಲ್ಲ, ಆಮೇಲೆ ಕೊಬ್ಬರಿ ಅದು ಎಲ್ಲ ಬೆಂದ ಮೇಲೆ ಕೊಬ್ಬರಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರ್ತೈತಿ. ನನಗಂತೂ ಈ ರೈಸ್ ಐಟಮ್ ಒಳಗೆ ಬಿಸಿಬೇಳೆ ಬಾತ್ ಅಂದ್ರೆ ಭಾಳ ಇಷ್ಟ. ನಮ್ಮೂರಾಗ ನಮ್ಮ ಮನೆ ಎದುರಿಗೇನ ಒಬ್ರು ಮಾರ್ವಾಡೀಸ್ ಇದ್ರಿ. ಅವ್ರ ಅವ್ರು ಭಾಳ ಚಲೋ ಮಾಡೋರ್ರಿ. ಅವ್ರ ಮನ್ಯಾಗ ಸಣ್ಣ ಭಾಬಿ ಅಂತ ಹೇಳಾರಲ್ರಿ, ಆಕಿ ಭಾಳ ಅಂದ್ರೆ ಭಾಳ ಚಲೋ ಮಾಡಕ್ರಿ. ಅವ್ರ ಅವ್ರ ಮನ್ಯಾಗ ಬಿಸಿಬೇಳೆ ಬಾತ್ ಮಾಡಿದ್ರೆ ನಾನೇ ಕೇಳಿ ಇಸ್ಕೊಂಡು ತಿಂತಿದ್ದೆ, ಬಿಸಿಬೇಳೆ ಬಾತ್ ಮಾಡಿದ್ರೆ ಕೊಡ್ರಿ ತಿಂತೇನಿ ಅಂತ ಹೇಳಿ. ಅವ್ರೂ ಅಷ್ಟೇ, ಅವರು ನಮ್ಮ ನಾವಿದ್ದ ನಾವಿದ್ದ ಮನೆ ಎದುರುಗಡೆನೆ ಇದ್ರಲ್ಲ, ಅಲ್ಲಿಂದ ಅವ್ರೊಂದು ಸ್ವಲ್ಪ ದೂರ ಹೋದ್ರ. ಅದು ಹೋದ್ಮೇಲೂ ಸಹ ಬಿಸಿಬೇಳೆ ಬಾತ್ ಮಾಡಿದಾಗ ನಮ್ಮ ತಮ್ಮನ ಜೊತೆ ಕೊಟ್ಟು ಕಳ್ಸಾರ, ಏ ನಿಮ್ಮ ಅಕ್ಕಂಗೆ ಬಿಸಿಬೇಳೆ ಬಾತ್ ಭಾಳ ಇಷ್ಟ, ತಗೊಂಡು ಹೋಗ್ತಾರಪ್ಪ ಅಂತ ಹೇಳಿ ಅವ್ರು ಬಿಸಿಬೇಳೆ ಬಾತ್ ನನಗೆ ಕೊಟ್ಟು ಕಳ್ಸಾರ. ನಂಗೆ ಬಿಸಿಬೇಳೆ ಬಾತ್ ಅಂದ್ರೆ ಅಷ್ಟು ಇಷ್ಟ. ಅದು ಏನು ಏನು ಗೊತ್ತಿಲ್ಲ. ಈ ಮದುವೆ ಆದ್ಮೇಲೆ ಬೆಂಗಳೂರಿಗೆ ಬಂದ್ಮೇಲಂತೂ ಈ ರೈಸ್ ಐಟಮ್ ತಿನ್ನೋದ ಕಡಿಮೆ ಮಾಡಿಬಿಟ್ವಿ. ಅದ್ರಾಗೂ ರಾಜುಗೆ ರೈಸ್ ಐಟಮ್ ಅಂದ್ರೆ ಇಷ್ಟನ ಆಗಂಗಿಲ್ಲ. ಸೊ ನಾವು ರೈಸ್ ಐಟಮ್ ರೈಸ್ ಐಟಮ್ ಮಾಡೋದ ಕಡಿಮೆ ನಾವು. ಹಾಗಾಗಿ ಯಾವಾಗಾದ್ರೂ ಒಮ್ಮೆ ನೀವು ಅನ್ಕೊಂಡಿರ್ಬೋದು, ಯಾವಾಗ ನೋಡಿದ್ರು ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯನೇ ಮಾಡ್ತಿರ್ತೀವಿ ಬಿಡಕ್ಕ ಅಂತ ಹೇಳಿ. ರೈಸ್ ಐಟಮ್ ಮಾಡಲ್ಲಲ್ಲ, ಹಾಗಾಗಿ ಇನ್ನು ಎಣ್ಣೆ ಐಟಮ್ ಪೂರಿ ಗೀರಿ ಅವೆಲ್ಲ ಭಾಳ ಕಡಿಮೆ ನಾವು ಮಾಡೋದು. ಇನ್ನು ನಾನ್ ವೆಜ್ ಅಂತೂ ನಿಮಗೆ ಗೊತ್ತೈತಿ, ನಾನಂತೂ ಪ್ಯೂರ್ ವೆಜ್. ನಮ್ಮ ಮನ್ಯಾಗಂತೂ ನಾನ್ ವೆಜ್ ನಾವು ಮಾಡಂಗಿಲ್ಲ. ಹಾಗಾಗಿ ಬರೇ ವೆಜ್ ಒಳಗನ ಮಾಡ್ಬೇಕಲ್ಲ, ಹಂಗಾಗಿ ರೊಟ್ಟಿ ಪಲ್ಯ ಅದ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ಇವತ್ತೊಂದು ಸ್ವಲ್ಪ ಅದೇ ಸ್ವಲ್ಪ ನನಗೊಂದು ಸ್ವಲ್ಪ ಸುಸ್ತಿರೋ ಕಾರಣಕ್ಕೆ ಸ್ವಲ್ಪ ಲೈಟಾಗಿ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಬಿಸಿಬೇಳೆ ಬಾತಿಗೆ ರೆಡಿ ಮಾಡೇನ್ರಿ. ಮತ್ತೀಗ ಇದು ಕೊಬ್ಬರಿ ಕೊಬ್ಬರಿ ಗಿಣ್ಣಕ್ಕೆ ಒಂದು ಸ್ವಲ್ಪ ಮಾಡ್ಕೊತೀನಿ, ನೈವೇದ್ಯಕ್ಕೆ ಬೇಕಲ್ಲ ಅಂಥೇಳಿ. ಒಂದು ಇಷ್ಟು ಕೊಬ್ಬರಿ ಇದನ್ನೇನು ಮಾಡ್ಕೋಬೇಕಂದ್ರೆ ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ಇದಿಷ್ಟು ಬಿಸಿಬೇಳೆ ಬಾತಿಗೆ ಇರಲಿ, ಇದಿಷ್ಟು ಎಕ್ದಮ್ ಸಣ್ಣ ಆಗ್ಬೇಕು ನೋಡ್ರಿ. ಹಂಗೆ ಮಿಕ್ಸಿ ನೋಡ್ರಿ. ಇಷ್ಟು ಬೆಲ್ಲ ಹಾಕೊಂಡೇನಿ, ಕ್ಯಾರೆಟು ಬೀನ್ಸು ಹಾಕು ಇದಕ್ಕೆ ಇದನ್ನ ಹಾಕ್ಬಿಡು, ಕೊಬ್ಬರಿ ಹಾಕಿ. ಈಗ ಅದನ್ನ ಬೆಲ್ಲ ಕುದಿಯೋದಕ್ಕೆ ಬೆಲ್ಲಕ್ಕೆ ಹಾಕಿ, ಬೆಲ್ಲ ಬೆಲ್ಲದಾಗ ರುಬ್ಕೊಂಡಿರೋ ಇಷ್ಟು ಕೊಬ್ಬರಿನ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಅದು ಕುದಿಬೇಕ್ರಿ.
ಆಮೇಲೆ ರೀ
ಆಮೇಲೆ ರೀ ಅದು ಚಲೋ ಕುದ್ದ ಮ್ಯಾಲೆ ಒಂದು ಒಂದರ ಇಲ್ಲ ಎರಡರ ಎರಡು ಏಲಕ್ಕಿನ ಜಜ್ಜಿ ಹಾಕ್ಬಿಟ್ರೆ ಮಸ್ತ್ ಟೇಸ್ಟ್ ಆಗ್ತದೆ.
ಸ್ವಲ್ಪ ನೀರು ನೀರು ಹಾಕಲ್ಲ. ಹೆಂಗೈತಿಲ್ಲ?
ಹ್ಞೂ ಗೊತ್ತಾ, ಇದಕ್ಕೆ ಹಾಕಿ ನೋಡ್ರಿ. ಹ್ಞೂ
ಸ್ವಲ್ಪ ಏಲಕ್ಕಿ ಲವಂಗ ಎಲ್ಲ ತಗೊಂಡು ಹಾಕ.
ಏಲಕ್ಕಿ ಏಲಕ್ಕಿ ಅಷ್ಟ, ಲವಂಗ ಏನು ಹಾಕಂಗಿಲ್ಲ, ಏಲಕ್ಕಿ ಅಷ್ಟ ಹಾಕೋದು.
ಇದು ಕೊಬ್ಬರಿ
ಅದು ಇದಕ್ಕೆ ಬೇಕು, ಬಿಸಿಬೇಳೆ ಬಾತಿಗೆ ಬೇಕು. ಎರಡು ಏಲಕ್ಕಿ ಜಜ್ಜಿ ಹಾಕು.
ನೀ ಅಂತಿ
ಹಾಂ, ಆಲೂಗಡ್ಡಿನ ಅಂತೀವಿ ನಾವು. ಬೀನ್ಸ್, ಬೀನ್ಸಿಗೂ ಕನ್ನಡದಾಗ ಬೀನ್ಸ್ ಅಂತಾರಲ್ಲ, ಇಂಥ ಹುರುಳಿಕಾಯಿನ ಏನ ಅಂತಾರ ಬೀನ್ಸಿಗೆಲ್ಲ.
ಏನಂತಾರಪ್ಪ ಅದು ಗೊತ್ತಿಲ್ಲ.
ಹ್ಞೂ, ಬೀನ್ಸಿಗೆ ಹುರುಳಿ ಹುರುಳಿಕಾಯಿ ಅಂತಾನ ಏನ ಅಂತಾರ ಗೊತ್ತಿಲ್ಲ ನಂಗೂ, ಒಟ್ಟಲ್ಲಿ ಇರ್ಬೇಕದ.
ಗಜ್ರಿ
ಅದು ಸಿ ಗಜ್ಜರಿ ಬೇರೆ, ಕ್ಯಾರೆಟ್ ಬೇರೆ. ಅದು ಸ್ವೀಟ್, ಹಾಂ ಸ್ವೀಟ್ ಗಜ್ಜರಿ, ಸ್ವೀಟ್ ಕ್ಯಾರೆಟ್ ಏನೋ ಅಂತಾರೆ.
ಎಲ್ಲ ಅಂದ.
ಟೊಮೆಟೊಕ್ಕೆ ಏನಂತಾರ ಕನ್ನಡದಾಗ?
ಟೊಮೆಟೊಕ್ಕೆ ಗೋಧಿ ಹಣ್ಣು ಏನಂತಾರೆ.
ಹೌದಾ, ಗೊತ್ತೇ ಇದ್ದಿದ್ದಿಲ್ಲ ನೋಡಿ ನನಗೆ.
ಹ್ಞೂ
ಟೊಮ್ಯಾಟೊ ಟೊಮ್ಯಾಟೋನ ಅಂತಾರ ಅಂತಿದ್ದೆ ನಾನು, ಗೊತ್ತಿಲ್ಲ ಅಂದಿದ್ರು. ಹ್ಞೂ, ಅಷ್ಟು ಬೀನ್ಸ್ ಸಾಕಲ್ಲ.
ಸಾಕು, ಭಾಳ ಅದು
ಹ್ಞೂ, ಒಂದು ಒಂದು ಸಣ್ಣದೊಂದು, ಇದೊಂದು ಎರಡು ಕ್ಯಾರೆಟ್.
ಇಷ್ಟ ಆಯ್ತಲ್ಲ.
ಹ್ಞೂ ಸಾಕು, ಇವೆರಡು ಕ್ಯಾರೆಟ್ ತೀರಾ ಇಬ್ಬರಿಗೆ ಸ್ವಲ್ಪ ಸ್ವಲ್ಪ ಸಾಕು. ಬರೀ ತರಕಾರಿ ತರಕಾರಿನ ಜಾಸ್ತಿ ಆಗೋದು ಬೇಡ.
ಬೀನ್ಸ್ ಬೇಡ ಅದು.
ಇರ್ಲಿ ಬಿಡ, ಏನಾಗಲ್ಲ, ಟೇಸ್ಟ್ ಆಕತಿ.
ಹ್ಞೂ ಹಾಕ್ಲಾ?
ಬೀನ್ಸ್ ಚಲೋ ತಿನ್ಬೇಕಂತ. ಹಾಂ ಹಾಕು. ಈಗ ಎರಡು ಎರಡು ಏಲಕ್ಕಿ ಜಜ್ಜಿ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ರೆ ಕೈ ಆಡ್ಬಿಡೋದು. ಗಿಣ್ಣ ಅಂದ್ರೆ ಗಿಣ್ಣ ಅಷ್ಟೇ. ಶಾವಿಗೆ ಪಾಯಸಕ್ಕೆ ಹಾಕ್ದಂಗೆ, ಹೆಸರುಬೇಳೆ ಪಾಯಸ ಹಾಕ್ದಂಗೆ ದ್ರಾಕ್ಷಿ ಗೋಡಂಬಿ ಅವೆಲ್ಲ ರುಚಿ ಅನ್ಸಲ್ಲ. ಇದು ನ್ಯಾಚುರಲ್ ಆಗಿ ಹಿಂಗೆ ಇರ್ಬೇಕು. ಇದು ಮಸ್ತ್ ಚಲೋ. ಇದು ಮಂದಕ್ಕೆ ಬರ್ಬೇಕು ಅಂತ ಅಂದ್ರೆ ಜೊತೆಗೆ ಒಂಚೂರು ಅಕ್ಕಿ ಹಾಕ್ಯಬೇಕು. ಇವತ್ತು ನಾ ಅಕ್ಕಿ ಏನು ಹಾಕ್ಯಲಿಲ್ಲ, ಹಂಗೆ ಮಾಡೀನಿ. ಮಂದಗಂತ ಏನು ಬ್ಯಾಡ, ಭಾಳ ಇಬ್ರು ಇಬ್ರು ಅದೇವಲ್ಲ ಅಂದು. ಸ್ವಲ್ಪ ಶುಂಠಿ ತಗೋ, ಶುಂಠಿ ಬೆಳ್ಳುಳ್ಳಿ.
ಸ್ವಲ್ಪ ಗಂಡಾಗಿರೋದಕ್ಕೆ ಮಾತಾಡಂಗ ಹಾಕೊಂಡು ಬೀನ್ಸ್, ಆಲೂಗಡ್ಡೆ, ಕ್ಯಾರೆಟ್, ಒಂದು ಸಣ್ಣದ ಈರುಳ್ಳಿ, ಒಂದು ಸಣ್ಣ ಟೊಮೆಟೊ. ನೋಡ್ರಿ ಹಿಂಗಾತ್ ಮುಚ್ಚಿಡ್ರಿ, ಮುಚ್ಚಕ್ಕೆ ಹೋಗ್ಬೇಡ್ರಿ ನೀವು.
ಶುಂಠಿ ಹಿಂಗೆ ಉದ್ದಕ್ಕೆ ವೈಟ್ ಹತ್ತಲ್ಲ ಅಲ್ಲಿ.
ಹ್ಞೂ ನಾವು ದಿನ ಹೆಂಗೆ ಹೆಚ್ಚಬೇಕು, ದಿನ ಹೆಂಗೆ ಮಾಡ್ಬೇಕು, ನಮಗೂ ಕಣ್ಣು ಉರಿತಾವ.
ಕಣ್ಣು ಅಡ್ಜಸ್ಟ್ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾವ ಈರುಳ್ಳಿ ಕಾಟಕ್ಕೆ, ನಮಗೆ ಆಗಲ್ಲ.
ರೇಟ್ ಅಂತ ಗಗನಕ್ಕೆ ಏರ್ ಹೋಗೈತಿ. ಕೇಳಿ ಬೆಳ್ಳುಳ್ಳಿ ರೇಟ್ ಎಷ್ಟೈತಿ ಅಂತ.
ಎಷ್ಟಂತ
ಎಷ್ಟೈತಿ ನನಗೆ ಕೇಳೇ ಇಲ್ಲ, ಮುನ್ನೂರು ರೂಪಾಯಿ ಅಂದಿದ್ರು. ನಾಲ್ಕು ತಗೊಬಂದೆ ಅಷ್ಟ ನಿನ್ನೆ.
ಉದ್ದುದಕ್ಕೆ ಉದ್ದಕ್ಕೆ ಹೆಚ್ಚಿ
ಜಜ್ಜ ಹಾಕ್ಬೇಕು, ಹಂಗೆ ಬಾಯ್ ಬಾಯ್ ಬಂದ್ರೆ ತಿನ್ನಂಗಾಗಲ್ಲ ಅದು.
ಏ ತಿನ್ನಂಗೆ ಹಾಕದೆ
ಥೂ, ನಂಗೆ ತಿನ್ನಂಗಾಗಲ್ಲ ನೀನು.
ನಿನಗೆ ತಿನ್ನಂಗಲ್ಲ ಅಂದ್ರೆ ಬಿಡು,
ಹಾ, ನಾ ಏನು ಉಣ್ಲಿ ಮತ್ತ?
ನಾ ತಿಂತೇನಲ್ಲ ಸಾಕು.
ನೀ ತಿಂದ್ರ ನಂಗೂ ಬೇಕಾಕತಿ. ಸ್ವಲ್ಪ ಸಣ್ಣಗೆ ಜಜ್ಜ ಅದ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಏನಕ್ಕೆ ಅದಿರೋದು, ನೀಟಾಗಿ ಅದು ಫ್ಲೇವರ್ ಬರ್ಬೇಕು ಅಂದ್ರ
ಪೇಸ್ಟ್ ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಬೇರೆ ಥರ ಟೇಸ್ಟ್ ಸಿಗ್ತತಿ.
ಫ್ಲೇವರ್. ಏಯಪ್ಪ ನಂಗೆ ಹಂಗೆ ಬಾಯಿ ಬರ್ಬಾರ್ದವಾ, ನೀ ಹಂಗೆ ಮಾಡ್ಬೇಡ. ತೆಗಿ ಅದನ್ನ ಒಂಚೂರು. ಹಿಂಗಾದ್ರೆ ಎಡಿಟ್ ಮಾಡೋದು ಭಾಳ ಕಷ್ಟ ಆಗತ್ತೆ ನನಗೆ.
ಯಾಕೆ
ಮತ್ತು ಹೋಗಿ ಕುಡಿಕ್ ಒಂದೊಂದು ಕೇಳಿ
ಏನಾಗಲ್ಲ, ಇರ್ಲಿ ಬಿಡಲ್ಲ.
ಅಲ್ಲ, ಅದೇ ಇರಲಿ.
ಒಂಥರ ಏನೋ ಟೇಸ್ಟ್ ಬೇರೆ.
ಈರುಳ್ಳಿ ಶುಂಠಿ ಎರಡು ನೀಟಾಗಿ ಜಜ್ಜಿ, ಅದು ನೀ ಜಜ್ಜೋದಲ್ಲ, ಅದನ್ನ ಆ್ಯಕ್ಚುಲಿ ಮಿಕ್ಸಿನ ಮಾಡ್ಕೊಂತಾರೆ ಜನ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರಲಿ ಅನ್ನೋದಕ್ಕೆ ಒಂಚೂರು
ಕಲ್ಲು
ಇವು ಇವು ಒಂಚೂರು ಗಲೀಜಿತ್ತಂದ್ರೆ ಅಡುಗೆ ಮನೆಗೆ ಬರಂಗಾಗಲ್ಲ ನಾನು. ನೆಕ್ತಿ ಏನಿದನ್ನು ಒಮ್ಮೆ
ನೆಕ್
ಚಲೋ ಐತ್ ಬಾ,
ನೆಕ್ ನೆಕ್ ನೀನು
ವರ್ಷ ಅವಶ್ಯಕತೆ ಇರೋದಿಲ್ಲ ಅದನ್ನ ನನಗೆ ಹಾಕಿ ಒಂದು ನಿಮಿಷ ತಡಿ. ನೀ ಹಂಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಬಾರ್ದು. ನೀ ಎಲ್ಲ ರೆಡಿ ಇಟ್ಕೊಂಡು ಆಮೇಲೆ ಮಾಡಕ್ ನಿಲ್ಬೇಕು ಅಡ್ಗೆನ.
ಆತಲ್ಲ, ಎಲ್ಲ ರೆಡಿ ಆತಲ್ಲ, ಇನ್ನೇನು ಬೇಕು ಇದಕ್ಕೆ?
ಕರ್ಬೇವಿನ ಸೊಪ್ಪು ತಗೊಂಡಿಲ್ಲ ಇನ್ನು.
ಅದೊಂದು
ಆಮೇಲೆ ಇನ್ನು ಬಾಣ್ಲಿ ತಗೋಬೇಕು, ಎಣ್ಣೆ ಸೈಡ್ ಇಟ್ಕೋಬೇಕು. ನೀ ಹಂಗ ಮಾಡೋದು, ಒಲಿ ಮೇಲೆ ಬಾಣ್ಲಿ ಇಟ್ಟು ಎಣ್ಣೆ ಇಟ್ಟು ಕುಣಿಯಕ್ ಚಾಲೂ ಮಾಡ್ತೀನಿ. ಆಮೇಲೆ ನಾನು ಅಲ್ಲಿ ನಿನ್ಗೆ ಹೋಗಿ ಅದು ತಗೊಂಡಿಲ್ಲ ಇದು ತಗೊಂಡಿಲ್ಲ ಅಂತ ನಾನು ನಿನ್ ಜೊತೆ ಕುಣಿಬೇಕಾಗ್ತದೆ. ನಿಮಿಷ ತಡಿ, ನಿಧಾನಕ್ಕೆ ಮಾಡೋಣ. ತಗ ಬಾಂಡ್ಲಿ ತಗ, ಬಾಂಡ್ಲಿ ತಗ ಅದನ್ನ ಅದನ್ನ ಒಂದ್ಸಲ ಒರೆಸ್ಕೆ
ಯಾವ್ದು ನೋಡ್ರಿ, ಮಣ್ಣಿಂದ ಪಾತ್ರೆ ಇದ್ರಾಗ ಮಾಡ್ಕೊಂಡ ಅಂತೇಳಿ ತಂದು ಕೊಟ್ಟವಿ. ಇದನ್ನ ಏನಕ್ಕೆ ಯೂಸ್ ಮಾಡಲ್ಲ, ನಾನು ಪೋಸ್ಟ್ ಮಾಡಿಸಿ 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 ಯೂಸ್ ಮಾಡ್ಸಕ್ಕೆ ಹಚ್ಚೀನಿ.
ಹ್ಞೂ ಹ್ಞೂ ಅದೇನೋ ಅಭ್ಯಾಸ ಇಲ್ಲ ನಮ್ಗೆ.
ಇಟ್ಬಿಡಿ
ಮತ್ತು ಅಲ್ಯೂಮಿನಿಯಮ್ಮಿಗೆ ನಮ್ಗೆ ಅದ ಚಲೋ ಕಂಫರ್ಟೇಬಲ್ ಅಂದ್ರೆ ಅಲ್ಯೂಮಿನಿಯಮ್ಮೇ ನಮಗೆ. ಕರ್ಬೇವಿನ ಸೊಪ್ಪು,
ಎಣ್ಣೆ
ಎಣ್ಣೆ, ಹೋಗಿ ಎಣ್ಣೆ ತಗೊಬರ್ಬೇಕು ಇವತ್ತು. Rice brand oil ಶೇಂಗಾ ಎಣ್ಣೆ ಖಾಲಿ ಆಗೈತಿ. ಹ್ಮ್ ಹಾಕು.
ಶೇಂಗಾ ಎಣ್ಣೆ ಶೇಂಗಾ ಎಣ್ಣೆ ಖಾಲಿ ಆಗೈತಿ.
ಶೇಂಗಾ ಎಣ್ಣೆ ರೇಟ್
ಸಾಸಿವೆ ಸಾಸಿವೆ
ತಡಿ, ಅದು ಕಾಯ್ಬೇಕು ಭಾಳ ಹೊತ್ತು. ಶೇಂಗಾ ಎಣ್ಣೆ ರೇಟ್ ಎಷ್ಟೈತಿ?
Two ninety
Rice brand oil
two ninety eight.
ಮತ್ತೆ ಅದೇ ಬೆಸ್ಟ್ ಹೌದಿಲ್ಲ?
ಬೆಸ್ಟ್ ಅಲ್ಲ, ಅದು ಒಳ್ಳೇದಂತ ನಿನ್ಗೆ ಹೇಳೋದು.
ಹ್ಮ್ ಇದು ರೈಸ್ ಬ್ರ್ಯಾಂಡ್ ಆಯಿಲ್ ಒಳ್ಳೇದಂತ ತಗೋ.
ಅದು ನಿನ್ಗೆ ಗೊತ್ತಿಲ್ಲ, ತಿಂದು ನೋಡಿ ಗೊತ್ತಾಗತ್ತೆ.
ನೋಡೋಣ ತಗೋ.
ಹಾಕತ್ತೆ ಏನು ಬೇಕಾಗತ್ತೆ ಅಂತ ಕೇಳ್ತೇನೆ ಆಮೇಲೆ.
ಈಗ ಬರ್ರಿ ಬಿಸಿಬೇಳೆ ಬಾತ್ ಮಾಡೋಣ.
ಮಾಡಿ ಈಕೇನು ಮಾಡಲ್ಲ, ನಾನ ಮಾಡ್ಬೇಕು.
ಇವ್ರ ಮಾಡ್ ಇವ್ರ ಮಾಡ್ಲಿ, ಯಾಕಂದ್ರೆ ನನಗೆ ಇವತ್ತೊಂದು ಸ್ವಲ್ಪ ರೆಸ್ಟ್. ಇವ್ರ ಮನ್ಯಾಗ
ರಜೆ ಇದ್ದಾಗೆಲ್ಲ ಈಕಿ ಮೇಲೆ ನಂಬಿಕೆ ಅಂದ್ರೆ ನಾವು ಮೂರು ಗಂಟೆ ಆದರೂ ಊಟ ಮಾಡಲ್ಲ. ಈಗ ಆಲ್ರೆಡಿ ಮೂರು ಎರಡೂವರೆ ಆಗೈತಿ, ಇನ್ನೂ ಊಟ ಆಗಲ್ಲ.
ಹ್ಮ್ ಇರ್ಲಿ ಬಿಡ್ರಿ, ಏನಾಗಲ್ಲ, ಪರವಾಗಿಲ್ಲ.
ಅದಕ್ಕೆ ಸಂಬಂಧ ನಾನಾ ಮುಂದೆ ನಿಂತು ಮುಂದಾಳತ್ವ ತೊಗೊಂಡ್ರಾಗನ ನನ್ಗೆ ಊಟ ಸಿಗೋದು ರಜೆ ಇದ್ದಾಗ.
ಅದ ಬ್ರಾಂಡ್ ಹ್ಮ್ ಹಂಗೇನಿಲ್ರಿ, ನಾನ ಮಾಡದ ಹಿಂಗ ಅಂದಿ ನೀನ ಎಲ್ಲಾರಿಗನ.
ಅದರ ಸಂಬಂಧ ಈಗ ಆಲ್ರೆಡಿ ಅಲ್ಲಿಗ ಒಲಿ ಮೇಲೆ ಏನಿದೆ, ಈಗ ಬಾಣಲೆ ಇಟ್ಟವಿ, ಒಗ್ಗರಣೆ ಹಾಕಿವಿ.
ಹ್ಮ್ ಹ್ಮ್
ಆಮೇಲೆ ಈ ಸ್ವಲ್ಪ ಕಡ್ಲಿಬೇಳೆ ಹಾಕೋಣ,
ಹ್ಮ್ ಕಡಲೆಬೇಳೆ ಉದ್ದಿನ ಬೇಳೆ ಹಾಕ್ತೇನೆ, ಎಲ್ಲವನ್ನ ಹಾಕ್ತೀವಿ.
ಸ್ವಲ್ಪ ಹಾಕೋಣ.
ಬಿಸಿಬೇಳೆ ಬಾತಿಗೆ ಅವನ್ನೆಲ್ಲ ಹಾಕಂಗಿಲ್ಲ, ಆದ್ರೂ ಇವ್ರು ಹಾಕಕತ್ತಾರ.
ಜೀರಿಗೆ
ಹಾ, ಜೀರಿಗೆ ಸಾಸ್ವಿ, ಜೀರಿಗೆ ಮಾತ್ರ ನಾ ಯಾವ್ದಕ್ಕೂ ಮಿಸ್ ಮಾಡಂಗಿಲ್ಲ.
ಜೀರಿಗೆನೂ ಸ್ವಲ್ಪ ಹಾಕೊಬೇಕು.
ಜೀರಿಗೆ ಸಾಸ್ವಿ.
ಜೀರಿಗೆ ಹಾಕೊಳ್ಳೋಣ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ.
ಹ್ಮ್ ನಮ್ ಬಿಸಿಬೇಳೆ ಬಾತ್ ಹೆಂಗೈತ್ ನೋಡ್ರಿ.
ಆಮೇಲೆ ಒಂದು ಸ್ವಲ್ಪ ಹಿಂಗೆ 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 ಮಾಡಿ ಮೆಣಸಿನ್ಕಾಯಿ ತಗೋ, ಒಣ ಮೆಣಸಿನ್ಕಾಯಿ
ಹ್ಮ್ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಡೋಣಂತಗ.
ಸ್ವಲ್ಪ ಕರಿಬೇವು ಹಿಂಗೆ ಮಾಡ್ಕೊಂಡು
ಹ್ಮ್ ನೋಡು, ಕರ್ಬೇವು ಹಾಕಿ ಓಡ್ ಬರ್ತಾನ.
ಏನು ಮಾಡ್ತೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ ಸರ್, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ, ಕೆ ಡಿ ಎಲ್ ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ ಅದೇ ನೋಡಿ, ಫ್ರೆಶ್ ಆಗಿದೆ ಒಳ್ಳೆ ಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಹ್ಮ್
ಈಗ ಸರಕ್ ಅಂತ ಮುರಿದು
ಹ್ಮ್ ಮುರಿದು
ಏನೋ ಒಂಥರ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರೇನೆ ಒಂಥರ ಏನೋ ಫ್ಲೇವರ್ ಮಸ್ತ್ ಮಸ್ತ್ ಇರ್ತೈತಿ. ಖಾರ ಅಷ್ಟು ಖಾರ ಇರಲ್ಲ, ಅಷ್ಟು ಇದೂ ಇರಂಗಿಲ್ಲ, ಚಲೋ ಇದಿರ್ತೈತಿ.
ಹಾಂ ಹ್ಮ್ ಹ್ಮ್
ಮಸ್ತಾಗಿ ತಿನ್ಬೋದು ಇದನ್ನ ಹಾಕಿ ಅಷ್ಟು ಹಾಕಿ ಆಮೇಲೆ ಸ್ವಲ್ಪ ಹಿಂಗೆ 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 ಆತು. ಆಮೇಲೆ ಈರುಳ್ಳಿ, ಆಮೇಲೆ ಏನೇನು ಅದಾವಲ್ಲ ಇವು, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ.
ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ. ಹ್ಮ್ ಎಲ್ಲದನ್ನು ಏನ್ ಮಾಡೋದು ಅಂತಂದ್ರ ಆಕ್ಚುಲಿ ಫಸ್ಟ್ ನೀ ಈರುಳ್ಳಿ ಹಾಕಿ ಬೇಯಿಸ್ಬೇಕಿತ್ತು.
ಎಲ್ಲ ಕಟ್ ಮಾಡಿರೋದನ್ನ ಅಂತ ಮಾತಾಡಿದ್ವಿ ನಾವು, ಅಷ್ಟು ಹಾಕಿದೆ. ಒಂದು ಸ್ವಲ್ಪ ಹೇಳ್ಬೇಕಿತ್ತು, ಹೇಳಿದ್ರೆ ನಾನು ಸ್ವಲ್ಪ ಹಾಕ್ತಿದ್ದೆ.
ಹ್ಮ್ ಬೀನ್ಸ್ ಹಾಕ್ಬಿಡ, ಅವ್ನ ಇಟ್ಕೊಂಡು ಏನ್ ಮಾಡ್ತಿ?
ಏ ಇಷ್ಟೊಂದು ಹಾಕಿದ್ರೆ ಈಗ ಅದ ಬರ್ತಾವೆ ಬಾಯಿಗೆ.
ಹಿಂಗ ಹಾಕಿದ್ದೇನ?
ಹಾಂ, ಹಿಂಗೆ ಹಾಕಿದ್ದು.
ಹ್ಮ್ ಆತಲ್ಲ, ಅದೊಂದ್ ಸ್ವಲ್ಪ ಅದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕಣ. ಹ್ಮ್ ಅದಕ್ಕೊಂದ್ ಸ್ವಲ್ಪ ತಡಿ ಉಪ್ಪು ಹಾಕಣ.
ಅಬಾಬಾಬಾಬಾಬಾಬಾ, ಏನು ವಾಸನೆ, ಏನು ವಾಸನೆ! ಸರಿ, ಸ್ವಲ್ಪ ಕಲ್ಲು ಹಾಕೋಬೇಕು, ಇನ್ನೂ ಬಂದಿಲ್ಲ.
ಹ್ಮ್ ಅದು ನಮ್ ಕಲ್ಲುಪ್ಪು ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ ಮಸ್ತ್ ವಾಸನೆ ಬರತ್ತೆ.
ಹ್ಮ್ ಮುಚ್ಚು ಸ್ವಲ್ಪ ಮುಚ್ಚು, ಒಂದ್ ಸ್ವಲ್ಪ ಹೊತ್ತು ಫ್ರೈ ಆಗ್ಲತ್ತ.
ಇದು ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ನಿಧಾನಕ್ಕೆ ಮಾಡ್ಬೇಕು. ಈ ಥರ ಸ್ಟೀಲಿಂದ ಚಂಚ ಮೇಲೆ ಗಾರ್ ಬರ್ ಗಾರ್ ಬರ್ ಅಂತ ಮಾಡಿಬಿಟ್ರೆ ಪಾತ್ರೆನ ಒಡೆದೋಗ್ತದೆ. ನಿಧಾನಕ್ಕೆ ಜೋರ್ ಜೋರಾಗಿ ಮಾಡಿದರೆ ಪಾತ್ರೆ ಒಡೆದು ನಿಮ್ಮದು ಒಗ್ಗರಣೆ ಎಲ್ಲ ಕೆಳಗೆ ಚೆಲ್ತದೆ.
ಹ್ಮ್ ಹ್ಮ್ ನಿಧಾನಕ್ಕೆ ಮಾಡ್ಬೇಕು.
ನಿಧಾನಕ್ಕೆ ಹಿಂಗೆ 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 ಮಾಡಿ ಒಂದು ಸ್ವಲ್ಪ ಹೊತ್ತು ಹಂಗೆ ಎಲ್ಲ ಬೇಯಲಿ ಅಂತ ಹಿಂಗೆ ಮುಚ್ಚಿ ಬಿಟ್ಬಿಟ್ರೆ, ಟೊಮೆಟೊ ಒಂದು ಹೆಚ್ಕೊಂಬಿಟ್ಟು
ಹ್ಮ್ ಆಮೇಲೆ ಟೊಮೆಟೊ ಹೆಚ್ಚಿಗೆ. ಹ್ಮ್
ಹೆಚ್ಕೊಂಡು
ಇಲ್ಲ, ಅದಕ್ಕೆ ಮೊಸರು ಬಜ್ಜಿ ಮಾಡಕ
ಹ್ಞೂ ಬೇಡ ಬಿಡು, ಮೊಸರು ಬಜ್ಜಿ ಬೇಡ.
ಮಿಕ್ಚರ್ ತಗೊಬರ್ಬೇಕಿತ್ತು, ಗುಳ್ಗಿ ಮಿಕ್ಚರ್
ಒಂದು
ತಗ.
ಜಸ್ಟ್ ಹಂಗೆ ಆಯಿಲಲ್ಲೇ ಒಂಥರ ಹಂಗೆ ಫ್ರೈ ಆಗ್ಬೇಕು ನೀಟಾಗಿ, ಒಳ್ಳೆ ಫ್ಲೇವರ್ ಬರ್ತದ, ಭಾರಿ ಚಲೋ ಆಗ್ತೈತಿ.
ಹ್ಮ್
ತಿಂದು ನೋಡ್ರಿ
ತಿಂದು ಅವ್ರೇನು ನೋಡಂಗಿಲ್ಲ, ನಾನು ತಿಂದು ನೋಡ್ಬೇಕು.
ಹೆಂಗೈತಿ ಅಂತ ಹೇಳ್ಬೇಕಷ್ಟ. ನಾವು ನಾವು ಹೇಳ್ತೀವಿ.
ಹ್ಮ್
ನಾ ಮಾಡಿಲ್ಲ ಅಂದ್ರೆ ಮಸ್ತ್ ಆಗಿರ್ತದ,
ಏ ಹೊತ್ತಗ ನೀ ಯಾವಾಗಾರ ವಾರಕ್ಕೆ ಒಂದ್ಸಲ ಮಾಡೋದು.
ನೀ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಕೊಬ್ಬರಿ ಹಾಕ್ಬೇಕತ್ತಾನ ಈಗ.
ದಿನ ಈಗಲ್ಲ, ಅದೆಲ್ಲಾದು ರೆಡಿ ಆದ್ಮೇಲೆ ಹಸಿ ಕೊಬ್ಬರಿ ಮೇಲೆ ಹಾಕ್ಬೇಕು. ಅಯ್ಯೋ, ಅದ್ರದ್ದು ನಮ್ಮ ಮನೆ ಎದ್ರಿಗೆ ಮರೋಡ್ರಿ ಇದ್ರ ಗೊತ್ತೈತಲ್ಲ ನಿನಗೆ.
ಹ್ಞೂ ತಗೊಂಡು ನಾನು
ಆ ಅವ್ರ ತಗೊಂಡ್ ನೀ ಏನ್ ಮಾಡಕ್ ಬೇಡ. ಅವ್ರ ಮನ್ಯಾಗ ಸಣ್ಣ ಬಾಬಿ ಅದಾಳ ಅಕ್ಕಿ ಅಂತ ಚಲೋ ಮಾಡಕ್ ಗೊತ್ತ ಬಿಸಿಬೇಳೆ ಬಾತ್. ನನ್ ಫೇವ್ರೇಟ್ ಆಗಿದ್ದ ಅವರಿಂದ. ಅವ್ರಷ್ಟು ಚಲೋ ಮಾಡೋದು ಬಿಸಿಬೇಳೆ ಬಾತ್.
ಹ್ಞೂ ಅದು ಹಿಂಗೆ ಲೈಟಾಗಿ ಎಲ್ಲ ಫ್ರೈ ಆಗಿದೆ,
ಇಲ್ಲ ಇಲ್ಲ, ಇನ್ನೂ ಬೇಯಬೇಕದ, ಬೆಂದಿರೋದಿಲ್ಲ ಅವು.
ಆಗೈತಿ.
ಟೊಮೆಟೊ ರುಚಿ ಅನಿಸ್ತದ.
ಏನು ಅದಾದ್ಮೇಲೆ
ಕೆಲಸ ನಾನು ಇವತ್ತ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಡನಿ.
ಎಲ್ಲ ಕ್ಲೀನ್ ಮಾಡ್ಕೊಬೇಕು, ಹಿಂಗೆ ಇಟ್ಕೋಬೇಕು.
ಈಗ ಮತ್ತೆ ನೀವು ಹೆಚ್ಚಿರೋ ಕೊಟ್ಬಿಡು.
ಮಸ್ತ್ ವಾಸನೆ ಬರೋದು ಪಲ್ಯ ಅದ ಮೊದಲು
ಹ್ಮ್
ಮಸ್ತ್ ಪಲ್ಯ ಚಲೋ ಅದಂಗೆ ಆಗೈತಿ. ಮಸ್ತ್ ಪಲ್ಯ ಥರ ವಾಸನೆ ಹಾಕಿ
ಹ್ಮ್ ಈಗ ಬೇಯಿಸಿಟ್ಟಿರೋ ರೈಸ್ನ
ನೋಡಿ. ಈ ಥರ ಈ ಥರ ಮಾಡ್ಕೊಂಡಿರೋ ರೈಸ್ನ
ಹ್ಮ್ ಹಾಕ್ ಜೀರಿಗೆ ಸಾಸ್ವಿ. ಜೀರಿಗೆ ಮಾತ್ರ ನಾ ಯಾವ್ದಕ್ಕೂ ಮಿಸ್ ಮಾಡಂಗಿಲ್ಲ.
ಜೀರಿಗೆನೂ ಸ್ವಲ್ಪ ಹಾಕೊಬೇಕು.
ಜೀರಿಗೆ ಸಾಸ್ವಿ.
ಜೀರಿಗೆ ಹಾಕೊಳ್ಳೋಣ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ.
ಹ್ಮ್ ನಮ್ ಬಿಸಿಬೇಳೆ ಬಾತ್ ಹೆಂಗೈತ್ ನೋಡ್ರಿ.
ಆಮೇಲೆ ಒಂದು ಸ್ವಲ್ಪ ಹಿಂಗೆ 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 ಮಾಡಿ ಮೆಣಸಿನ್ಕಾಯಿ ತಗೋ, ಒಣ ಮೆಣಸಿನ್ಕಾಯಿ
ಹ್ಮ್ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಡೋಣಂತಗ.
ಸ್ವಲ್ಪ ಕರಿಬೇವು, ಆಮೇಲೆ
ಹ್ಮ್ ನೋಡು ಕರ್ಬೇವು ಹಾಕಿ ಓಡ್ ಬರ್ತಾನೆ.
ಏನು ಮಾಡ್ತೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಣ ಸರ್, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ, ಕೆ ಡಿ ಎಲ್ ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ ಅದೇ ನೋಡಿ, ಫ್ರೆಶ್ ಆಗಿದೆ ಒಳ್ಳೆ ಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಸರಕ್ ಅಂತ ಮುರಿದು
ಹ್ಮ್ ಮುರಿದು ಹಾಕ್ಬಿಡೋದು ಒಗ್ಗರಣೆಗೆ.
ಸರಕ್ ಅಂತ ಹಾಕಿದ್ರೆ ಇದೇನೋ ಒಂಥರ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರೇನೆ ಒಂಥರ ಏನೋ ಫ್ಲೇವರ್ ಮಸ್ತ್ ಮಸ್ತ್ ಇರ್ತೈತಿ.
ಹ್ಮ್
ಖಾರ ಅಷ್ಟು ಖಾರ ಇರಲ್ಲ, ಅಷ್ಟು ಇದೂ ಇರಂಗಿಲ್ಲ, ಚಲೋ ಇದಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಮಸ್ತಾಗಿ ತಿನ್ಬೋದು ಇದನ್ನ ಹಾಕಿ ಅಷ್ಟು ಹಾಕಿ ಆಮೇಲೆ ಸ್ವಲ್ಪ ಹಿಂಗೆ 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 ಸ್ವಲ್ಪ ಹಿಂಗೆ ಹಾಕಿ ಆತು. ಆಮೇಲೆ ಒಂದು ಸ್ವಲ್ಪ ಇದು ಹಾಕಿ ಈರುಳ್ಳಿ, ಆಮೇಲೆ ಏನೇನು ಅದಾವಲ್ಲ ಇವು, ಕ್ಯಾರೆಟ್, ಬೀನ್ಸ್,
ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ,
ಆಲೂಗಡ್ಡೆ
ಹ್ಮ್ ಎಲ್ಲದನ್ನು ಏನ್ ಮಾಡೋದು ಅಂತಂದ್ರ ಆಕ್ಚುಲಿ ಫಸ್ಟ್ ನೀ ಈರುಳ್ಳಿ ಹಾಕಿ ಬೇಯಿಸ್ಬೇಕಿತ್ತು, ಆಮೇಲೆ ಇವನ್ನೆಲ್ಲ ತರಕಾರಿ ಹಾಕ್ಬೇಕಿತ್ತು.
ಎಲ್ಲ ಕಟ್ ಮಾಡಿರೋದನ್ನ ಮತ್ತೆ ಎದಕ್ಕೆ ಬಡ ಬಡ ಅಂತ ಮಾತಾಡಿದ್ವಿ ನಾವು ಅಷ್ಟು ಹಾಕಿದೆ. ಒಂದು ಸ್ವಲ್ಪ ಹೇಳ್ಬೇಕಿತ್ತು, ಹೇಳಿದ್ರೆ ನಾನು ಸ್ವಲ್ಪ ಹಾಕ್ತಿದ್ದೆ.
ಹ್ಮ್ ಬೀನ್ಸ್ ಹಾಕ್ಬಿಡು, ಅವ್ನ ಇಟ್ಕೊಂಡು ಏನ್ ಮಾಡ್ತಿ?
ಏ ಇಷ್ಟೊಂದು ಹಾಕಿದ್ರೆ ಈಗ ಅದ ಬರ್ತಾವ ಬಾಯಿಗೆ.
ಹಿಂಗ ಹಾಕಿದೇನಾ?
ಹಾಂ, ಹಿಂಗೆ ಹಾಕಿದ್ದು.
ಹ್ಮ್ ಹಾಕಲ್ಲ, ಅದೊಂದ್ ಸ್ವಲ್ಪ ಅದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕಣ. ಹ್ಮ್ ಅದಕ್ಕೊಂದ್ ಸ್ವಲ್ಪ ತಡಿ ಉಪ್ಪು ಹಾಕಣ.
ಅಬಾಬಾಬಾಬಾಬಾಬಾ, ಏನು ವಾಸನೆ, ಏನು ವಾಸನೆ. ಸರಿ, ಸ್ವಲ್ಪ ಕಲ್ಲು ಹಾಕೋಬೇಕು, ಇನ್ನೂ ಬಂದಿಲ್ಲ.
ಹ್ಮ್ ಅದ್ ನಮ್ಗೆ ಕಲ್ಲುಪ್ಪು ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ ಮಸ್ತ್ ವಾಸನೆ ಬರತ್ತೆ.
ಹ್ಮ್ ಅದಕ್ಕೆ ಮುಚ್ಚ ಸ್ವಲ್ಪ ತಡಿ, ಹಿಂಗೆ ತಾಟ್ಕೊಡ್ತಾನೆ. ಹ್ಮ್ ಮುಚ್ಚು ಒಂದ್ ಸ್ವಲ್ಪ ಹೊತ್ತು ಫ್ರೈ ಆಗ್ಲಕ್ಕ.
ಇದು ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ನಿಧಾನಕ್ಕೆ ಮಾಡ್ಬೇಕು. ಈ ಥರ ಸ್ಟೀಲಿಂದ ಚಂಚ ಗಾರ್ ಬರ್ ಗಾರ್ ಬರ್ ಅಂತ ಮಾಡಿಬಿಟ್ರೆ ಪಾತ್ರೆನ ಒಡೆದೋಗ್ತದೆ. ನಿಧಾನಕ್ಕೆ ಹಿಂಗೆ ಹಿಂಗೆ right to left, left to right, ಹಿಂಗೆ ಹಿಂಗೆ ಮಾಡಬೇಕು.
ಹ್ಮ್ ಹಾ, left right.
ಏನ ಜೋರು ಜೋರಾಗಿ ಮಾಡಿದರೆ ಪಾತ್ರೆ ಒಡೆದು ನಿಮ್ಮದು ಒಗ್ಗರಣೆ ಎಲ್ಲ ಕೆಳಗೆ ಚೆಲ್ತದೆ.
ಹ್ಮ್ ಹ್ಮ್ ನಿಧಾನಕ್ಕೆ ಮಾಡ್ಬೇಕು.
ನಿಧಾನಕ್ಕೆ ಹಿಂಗೆ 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 ಮಾಡಿ ಒಂದು ಸ್ವಲ್ಪ ಹೊತ್ತು ಹಂಗೆ ಇದೆಲ್ಲ ಬೇಯಲಿ ಅಂತ ಹಿಂಗೆ ಮುಚ್ಚಿ ಇದು ಟೊಮೆಟೊ ಒಂದು ಹೆಚ್ಕೊಂಬಿಟ್ಟು
ಹ್ಮ್ ಆಮೇಲೆ ಟೊಮೆಟೊ ಹೆಚ್ಚಿಗೆ. ಹ್ಮ್
ಹಚ್ಕೊಂಡು ನೀಟಾಗಿ.
ಹ್ಮ್ ಮೊಸರು ಸಿಕ್ಕಿಲ್ಲ ಅದಕ್ಕೆ ಮೊಸರು ಬಜ್ಜಿ ಮಾಡಕ.
ಹ್ಞೂ ಬೇಡ ಬಿಡು, ಮೊಸರು ಬಜ್ಜಿ ಬೇಡ,
ಮಿಕ್ಚರ್ ತಗೋಬರ್ಬೇಕಿತ್ತು, ಗುಳಿಗೆ ಮಿಕ್ಚರ್
ತಗೊಂಡು
ಬೇಕಾಗಿ ಹೋಗ್ಕೊಂಡು ತಗೋವಂತಲ್ಲ.
ಅಷ್ಟು ಹಾಕ್ಬಿಟ್ಟು ಸರಿ ಕೊಟ್ಟು ಕೊಟ್ಟು ಮಾಡಿಕೊಂಡೆ.
ಅದು ಹಸಿರಲ್ಲ, ಮೊಸರು ಬಿಸಿ ಐತದ.
ಜಸ್ಟ್ ಹಂಗೆ ಹಿಂಗೆ ಆಯಿಲಲ್ಲೇ ಒಂಥರ ಹಂಗೆ ಫ್ರೈ ಆಗ್ಬೇಕು ನೀಟಾಗಿ, ಒಳ್ಳೆ ಫ್ಲೇವರ್ ಬರ್ತದ, ಭಾರಿ ಚಲೋ ಆಗ್ತೈತಿ.
ಹ್ಮ್
ತಿಂದು ನೋಡ್ರಿ
ತಿಂದು ಅವ್ರೇನು ನೋಡಂಗಿಲ್ಲ, ನಾನು ತಿಂದು ನೋಡ್ಬೇಕು.
ಹೆಂಗೈತಿ ಅಂತ ಹೇಳ್ಬೇಕಷ್ಟ. ನಾವು ನಾವು ಹೇಳ್ತೀವಿ.
ಹ್ಮ್
ನಾ ಮಾಡಿಲ್ಲ ಅಂದ್ರೆ ಮಸ್ತಾಗಿರ್ತದೆ,
ಏ ಹೊತ್ತಗ ನೀ ಯಾವಾಗಾರ ವಾರಕ್ಕೆ ಒಂದ್ಸಲ ಮಾಡೋದು ದಿನ ಈಗಲ್ಲ.
ನೀ ಮಾಡಿದ್ರೆ ತಿನ್ನೋದ ನಮ್ಗೆ. ಕೊಬ್ಬರಿ ಹಾಕ್ಬೇಕತ್ತಾನ ಈಗ
ಅದೆಲ್ಲಾದು ರೆಡಿ ಆದ್ಮೇಲೆ ಹಸಿ ಕೊಬ್ಬರಿ ಮೇಲೆ ಹಾಕ್ಬೇಕು. ಅಯ್ಯೋ, ಅದ್ರದ್ದು ನಮ್ಮ ಮನೆ ಎದ್ರಿಗೆ ಮರೋಡ್ರಿ ಇದ್ರ ಗೊತ್ತೈತಲ್ಲ ನಿನಗ.
ನಾನು ತಗೊಂಡು ನಾನು
ಆ ಅವ್ರ ತಗೊಂಡ್ ನೀ ಏನ್ ಮಾಡಕ್ ಬೇಡ. ಅವ್ರ ಮನ್ಯಾಗ ಸಣ್ಣ ಬಾಬಿ ಅದಾಳ ಅಕ್ಕಿ ಅಂತ ಚಲೋ ಮಾಡಕ್ ಗೊತ್ತ ಬಿಸಿಬೇಳೆ ಬಾತ್. ನನ್ ಫೇವ್ರೇಟ್ ಆಗಿದ್ದ ಅವರಿಂದ. ಅವ್ರಷ್ಟು ಚಲೋ ಮಾಡೋದು ಬಿಸಿಬೇಳೆ ಬಾತ್.
ಹ್ಞೂ ಹಂಗೆ ಲೈಟಾಗಿ ಎಲ್ಲ ಫ್ರೈ ಆಗಿದೆ,
ಇಲ್ಲ ಇಲ್ಲ, ಇನ್ನೂ ಬೇಯಬೇಕದ, ಬೆಂದಿರೋದಿಲ್ಲ ಅವು.
ಆಗೈತಿ.
ಟೊಮೆಟೊ ಹಾಕೊಂಡ್ ಸ್ವಲ್ಪ ಚೆನ್ನಾಗಿ ಬೆಂದ್ರನ ಅವು ರುಚಿ ಅನಿಸ್ತದೆ.
ಏನು ಅದಾದ್ಮೇಲೆ ಹಿಂಗೆ ಇರಲಿ ಒಂದು ಸ್ವಲ್ಪ ಹೊತ್ತು ಹಂಗೆ ಚೆನ್ನಾಗಿ ಬೇಯಲಿ. ಅಲ್ಲಿ ಮಟ್ಟ ಇವೆಲ್ಲ ತೆಗ್ದಿಲ್ಲ ತಗೋ, ನಿಂತ್ಕೊಬಿಡು, ಖಾಲಿ ನಿಂತ್ಕೊಬಿಡು, ಇಲ್ಲೇ ಅಡ್ಡಾಡ ಕೆಲಸ ಮಾಡ್ಬಾರ್ದು.
ಹ್ಮ್ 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 ಹ್ಮ್
ಈಗ ಇದೆಲ್ಲ ಕ್ಲೀನ್ ಮಾಡ್ಕ,
ಕ್ಲೀನ್ ನಾನ ಮಾಡತ್ತಾಗ ಆಮೇಲೆ ನಾ ಕ್ಲೀನ್ ಇಟ್ಕೊಂಡ ಮಾಡೋದು ಮುಂದಿನ ಕೆಲಸ. ನಾನು ಇವತ್ತ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಡನಿ, ಈಗ ಮತ್ತೆ ಹಂಗ ಗಲೀಜ್ ಆಕ್ಕವು.
ಎಲ್ಲ ಎಲ್ಲ ಇವೆಲ್ಲ ಕ್ಲೀನ್ ಮಾಡ್ಬೇಕು, ನೀಟಾಗಿ ಇಟ್ಕೋಬೇಕು.
ನೀವು ಹೆಚ್ಚಿರೋ ಕೊಟ್ಬಿಡು ಬೀನ್ಸ್, ಇದಕ್ಕೆ ಹಾಕ್ಬಿಡು ಹಂಗ
ಇಟ್ಕ ಬರ್ತವು
ಹಾಕಿದಕ್ಕೆ.
ಅಷ್ಟು. ಯಾವುದೇ ಆಗಲಿ ತರಕಾರಿಗಳನ್ನು ಜಾಸ್ತಿ ಹಾಕಿದ್ರೂ ತಪ್ಪು, ಕಡಿಮೆ ಹಾಕಿದ್ರೂ ತಪ್ಪು.
ತರಕಾರಿನೇ ತಿನ್ಬೇಕಂತಾರ ತಗೋ.
ಎಷ್ಟು ಬೇಕು ಅಷ್ಟೇ ಹಾಕಬೇಕು. ಆವಾಗ ಏನಾಗುತ್ತೆ, ನಿನ್ಗೆ ಟೇಸ್ಟ್ ಬರುತ್ತೆ. ಇಲ್ಲ ಅಂತಂದ್ರೆ ಆ ಟೇಸ್ಟ್ ಖರಾಬ್ ಆಗುತ್ತೆ.
ಇದನ್ನು ಆರು ನಿಮಿಷ ಆತು, ಅದಕ್ಕೆ ಹೋದ್ವಿ ಏಳು ನಿಮಿಷ ಆತು. ಮತ್ತು ಯಾರು ನೋಡ್ತಾರೆ, ಯಾರು ನೋಡಲ್ಲ ಅಷ್ಟು ಇಷ್ಟಕೊಂಡು ಲೆಂತಿ ವಿಡಿಯೋ ಅದಕ್ಕೆ.
ಆಹಾ, ಮಸ್ತ್ ವಾಸನೆ ಬರೋದು ಪಲ್ಯ ಆದಂಗೆ ಮತ್ತಲ್ಲ,
ಹ್ಞೂ
ಮಸ್ತ್ ಪಲ್ಯ ಚಲೋ ಆದಂಗೆ ಆಗೈತೆ. ಮಸ್ತ್ ಪಲ್ಯ ಥರ ವಾಸನೆ ಬರೋದು.
ಹ್ಞೂ
ಸಾಕಲ್ಲ? ಒಂದು ಸ್ವಲ್ಪ ಈಗ ಟೊಮೆಟೊ ಕಟ್ ಮಾಡಿರೋ ಟೊಮೆಟೊನ ತಂದು ಹಾಕಿ
ಹ್ಞೂ
ಸ್ವಲ್ಪ ನೀರು ಹಾಕೋಣ.
ಹ್ಞೂ ಹಾಕು ಮನೆ.
ಹಾಕಿ ಚೆನ್ನಾಗಿ ಬೇಯಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು
ಹ್ಞೂ ಒಂದು ಸ್ವಲ್ಪ. ಹ್ಞೂ ಈಗ ಬೇಯಿಸಿಟ್ಟಿರೋ ರೈಸ್ನ
ನೋಡಿ ಈ ಥರ ಈ ಥರ ಮಾಡ್ಕೊಂಡಿರೋ ರೈಸ್ನ
ಹ್ಞೂ
ಇದ್ರೊಳಗೆ ಹಾಕೋದು ಹಿಂಗೆ
ಹ್ಞೂ ಹಾಕು, ನಿಧಾನಕ್ಕೆ ಹಾಕು, ಸ್ವಲ್ಪ ಎಳ್ದೈತೈತಿ.
ಹಿಂಗೆ ಸ್ಟಾರ್ಟ್ ಮಾಡಿ. ಹ್ಞೂ ಹಿಂಗೆಲ್ಲ ರೈಸ್ ಇದನ್ನ ಹಾಕಿ ಇದ್ರೊಳಗಡೆ ಇದನ್ನು ಹಿಂಗೆ
ಹ್ಞೂ ನೀಟಾಗಿ ಎಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ರೆ
ಎಲ್ಲನೂ ನೀಟಾಗಿ ಸ್ವಚ್ಛಾಗಿ ಕಲಸ ಮಲ್ಸ ಹಾಕಿ ಕಲಿಸ್ಬಿಟ್ರೆ ಇದೇನು ಅನ್ನ ಸಾರು ಕ ಹೊರಗೆ ಕಲ್ಸ್ಕೊಂಡು ತಿನ್ನೋ ಬದಲು ಇಲ್ಲಿ ಮಾಡ್ಕೊಂಡು ತಿಂದಂಗೆ ಆಕೈತೆ ಆಟ.
ಹ್ಞೂ ಹ್ಞೂ ಅಷ್ಟ, ಮತ್ತಿನ್ನೇನಿಲ್ಲ.
ಅದನ್ನ ಯಾರೋ ಬಿಸಿಬೇಳೆ ಬಾತ್ ಅಂತ ಹೇಳಿ ಹೊಸ್ದಾಗಿ ಏನೋ ನಾ ಕಂಡು ಹಿಡ್ದಾನೆ ಅಂತ ಹೇಳಿ ಕಂಡು ಹಿಡ್ದಾರ.
ಹ್ಞೂ ಇದಕ್ಕೊಂದು ಸ್ವಲ್ಪ ನೀರು ಹಾಕೋಣ.
ಸಾಕು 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 ಹೇಳಿ
ಹ್ಞೂ ಈಗ ಇದಕ್ಕೆ ಅರ್ಶಿನ ಪುಡಿ, ಒಂಚೂರು ಬಿಸಿಬೇಳೆಬಾತ್ ಪೌಡ್ರ್,
ತಡಿ, ಫಸ್ಟ್ ಇದು ಮಿಕ್ಸ್ ಆಗಲಿ ತಡಿ ಹಂಗೆ.
ಈಗ ಮಸಾಲೆ ಜೊತೆಗೆ ಅರ್ಶಿನ ಪುಡಿ ಅಷ್ಟ, ಮತ್ತೇನು ಹಾಕ್ಬೇಡ.
ಬಿಸಿಬೇಳೆ ಬಾತ್ ಮಸಾಲ ಆಯ್ತಲ್ಲ, ಹಾಂ, ಇದೇನೋ bisibele bath masala M T R, ಹಾಂ M T R bisibele bath masala.
ಅಲ್ಲೈತೆ ನೋಡ್ದಿ ಬಿಸಿಬೇಳೆಬಾತ್ ಮಸಾಲ, ಒಂಚೂರು ಖಾರದ ಪುಡಿ. ಹ್ಞೂ ಮತ್ತೇನು ಸಮಾಚಾರ? ಅಂತೂ ಬಿಸಿಬೇಳೆಬಾತ್ ಮಾಡಿದೆ, ತಿನ್ನಂಗಿರ್ತತಲ್ಲ. ಹಾಕ್ಬೇಕಾದ್ರಾಗ ಬೇಡಪ್ಪ ನೋಡ್ರಿ ನೋಡೋಣ.
ತಡಿ ತಡಿ,
ಚೂರು ಖಾರದ ಪುಡಿ ಹಾಕು.
ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಮನ್ಯಾಗ ಮಾಡಿದ್ದು ಹಾಕ್ರಿ.
ಸಾಕು ಸಾಕು ಸಾಕು, ಖಾರ ಭಾಳ ಐತದು.
ಹ್ಞೂ ಇರಲಿ.
ಸ್ವಲ್ಪ ಜೋರು ಮಾಡಿ ಒಲೆ.
ಉಪ್ಪಾಗೈತೆ ನೋಡಿ, ಹಾಕಿಲ್ಲ
ಅಯ್ಯ ಬೇಡ, ಇರ್ಲಿ ತಗೋ, ಇದನ್ನ ಹೆರ್ದಿರೋದೈತಿ. ಸಾಕು,
ಅರ್ಶಿನ ಅರ್ಶಿನ ಪುಡಿ ಬೇಕಾ ನೋಡಿ.
ಬೇಡ, ಸಾಕು ಸಾಕು.
ಹ್ಞೂ ಇಷ್ಟು ಹಾಕಿ
ಒಂಚೂರು ನೀರು ಹಾಕ್ತೇನೆ ನೋಡಿ. ಹ್ಞೂ ಚೆನ್ನಾಗಿದೆ. ಹ್ಞೂ
ಮಸ್ತಾಗೈತೆ.
ಹ್ಞೂ
ಹಾಂ, ನಾನು ಮಾಡಿದ್ನಲ್ಲ ಕೊಬ್ಬರಿ ಎಲ್ಲ ನಾನು ಹಾಕಿದ್ನಲ್ಲ ಕೊನೆಗೆ, ಅದಕ್ಕೆ ಮಸ್ತಾಗಿದೆ.
ಇಂಥ ಬಿಲ್ಡಪ್ಗೆ ಏನು ಕಡಿಮೆ ಇಲ್ಲ.
ಹ್ಞೂ ಕೊಬ್ಬರಿನ ಹಿಂಗೆಲ್ಲ ಹಿಂಗೆ ಉದುರಿಸ್ಬಿಟ್ಟು.
ಹ್ಮ್ ಬಿಸಿ ಬಿಸಿ ಬೇಳೆ ಬಾತ್.
ಇದು ಯಾಕೆ ಬಿಸಿ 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 ಬೇಳೆ ಬಾತು? ಆಮೇಲೆ ಇದು ಏನಂದ್ರೆ ಫೈನಲ್ ಟಚಪ್ ಆಗಿ ಹಿಂಗೆ ಮೇಲ್ಗಡೆ ಕೊತ್ತಂಬರಿ ಹಾಕ್ಬಿಟ್ಟು ತಡಿ ತಡಿ. ಹ್ಞೂ.